ಇವತ್ತು ನೋಡಿ ನಮ್ಮ ಹನೂರು ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ, ಸೊ ಇಲ್ಲಿ ಒಂದು ಹೊಸ ತಂತ್ರಜ್ಞಾನದ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಇದು ನಮ್ಮ ಹನೂರಿನಿಂದ ಈ ಪೆಟ್ರೋಲ್ ಬಂಕ್ ಏನಿದೆ, ಸೊ ಈ ಒಂದು ಪೆಟ್ರೋಲ್ ಬಂಕಿಂದ ಸ್ವಲ್ಪ ಮುಂದೆ ಹೋದ್ರೆ ನಮಗೆ ಸೊ ಇಲ್ಲೊಂದು ಕುಲುಮೆ ರೆಡಿಯಾಗಿದೆ ಬಂಧುಗಳೇ. ಕುಲುಮೆ ಅಂದ್ರೆ ಗೊತ್ತಲ್ಲ, ಮಚ್ಚು ಕೊಡ್ಲಿ ಈ ರೀತಿ ಎಲ್ಲ ರೆಡಿ ಮಾಡ್ತಾರಲ್ಲಪ್ಪ ಕುಲುಮೆ. ಸೊ ಆ ಥರದ ಒಂದು ಕುಲುಮೆ ರೆಡಿಯಾಗಿದೆ. ಈ ಕುಲುಮೆಲಿ ಒಂದು ಹೊಸ ತಂತ್ರಜ್ಞಾನವನ್ನು ಅಳವಡಿಸಲಾಗಿರ್ತದೆ. ಸೊ ಇಲ್ಲಿ ನಮ್ಮ ಅಣ್ಣವರು ನಮಗೆ ಒಂದು ಫೋನ್ ಹಾಕಿದ್ರು, ಇಲ್ಲಿ ಬಪ್ಪ ಅಂತ ಹೇಳಿದ್ರು. ಈ ಒಂದು ತಂತ್ರಜ್ಞಾನದ ಸಂಬಂಧಿತ ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ ನೋಡಿ. ಇದೆಲ್ಲ ಇಲ್ಲೇ ಇರಬೇಕು. ಸೊ ನನಗೂ ಸಹ ಈ ಒಂದು ಸ್ಟೇಡಿಯಂ ಪಕ್ಕ ಅಂತ ಹೇಳಿದರು. ಎಸ್, ಇಲ್ಲೇ ನೋಡಿ ಶ್ರೀ ಸಿದ್ದಪ್ಪಾಜಿ ವುಡ್ ವರ್ಕ್ಸ್ ಏನಿದೆ ನೋಡಿ ಇಲ್ಲೇ. ಇಲ್ಲೊಂದು ನೋಡಿ ಹೊಸ ತಂತ್ರಜ್ಞಾನದ ಒಂದು ಕುಲುಮೆ, ಇಲ್ಲೊಂದು ಕುಲುಮೆ ರೆಡಿಯಾಗಿದೆ. ಸೊ ಈ ಕುಲುಮೆ ಸಂಬಂಧಿತ ಒಂದಷ್ಟು ಅಪ್ಡೇಟ್ ನೀಡ್ತೀನಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ಸೊ ಎಲೆಮಾಳ ಮಾರ್ಗ, ಹಾಂ ನೋಡಿ ಮೇನ್ ರೋಡ್ ಹನೂರಿಂದ ಸರಿಸುಮಾರು ಸ್ವಲ್ಪ ದೂರ ಅಷ್ಟೇ. ನೋಡಿ ಈ ಥರದ ಇದು ನಾವು ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಇದೇ ಫಸ್ಟು ಅಂತಕ್ಕಂಥ ಒಂದು ಮಾಹಿತಿಯನ್ನು ಅಣ್ಣವ್ರು ಹೇಳಿರ್ತಾರೆ. ತಾವು ವೀಕ್ಷಣೆ ಮಾಡ್ಬೋದು. ಅಣ್ಣ
ಊಟ ಮಾಡ್ದ
ಅಣ್ಣ ಇದು ಇದು ಕರೆಂಟ್ ಇರಲೇಬೇಕಾ ಕಂಪಲ್ಸರಿ? ಇದಕ್ಕೇನಾರು ಜನ್ರೇಟರ್ ಹತ್ರ ಪಿಟ್ ಕಿಟ್ಟಿಂಗು?
ಜನ್ರೇಟ್ ಏನಿದ್ರು ಕರೆಂಟ್ಲೇ ಓಡ್ಬೇಕು.
ಕರೆಂಟ್ ಕರೆಂಟ್ ಇದ್ದಾಗ ವರ್ಕ್ ನಡೀತದೆ. ಸೊ ಈಗ ನಿಮ್ಗೆ ಏನಾರು ಆರ್ಡ್ರ್ ಕೊಟ್ಬಿಟ್ರೆ ಏನು ಮಾಡ್ತೀರಾ, ತಕೊಂಡು ರೆಡಿ ಮಾಡಿ ಇಟ್ಟಿರ್ತೀರ, ತಗೊಂಡು ಹೋಗ್ತಾರೆ.
ರೆಡಿ ಮಾಡಿ ಮಡಗಿರ್ತೀವಿ, ಬೇಕಾದವರು ಬಂದು ತಗೊಂಡೋಗ್ತಾರೆ.
ಹಾಂ ಹಾಂ ಹಾಂ. ಈಗ ಅರ್ಜೆಂಟು ಅರ್ಜೆಂಟ್ ಇರೋರು?
ಅರ್ಜೆಂಟ್ ಇರೋರು ರೆಡಿಯಾಗಿರ್ತದೆ, ಏನ್ ಬೇಕಾದ್ರೆ ತಗೊಂಡು ಹೋಗ್ಬೋದು.
ಹಾಂ ಹಾಂ ರೆಡಿ. ಹೌದಾ? ಹಾಂ ಹಾಂ
ಇಲ್ಲ ಆರ್ಡರ್ ಕೊಟ್ಟರೆ ಬೇರೆ ಮಾಡಲ್ ಏನಾದ್ರು ಬೇಕು ಅಂದ್ರೆ ಮಾಡಲ್ ತೋರಿಸ್ತಾ ಅದ್ರ ತಕ್ಕನ ಮಾಡ್ಕೊಡ್ತೀವಿ.
ಹಾಂ ಓಕೆ ಓಕೆ ಹಾಂ ಹಾಂ ಹಾಂ. ನೋಡಿ ಬಂಧುಗಳೇ, ಏನು ಈ ಒಂದು ಕುಲುಮೆ ಏನಿದೆ, ಈ ಕುಲುಮೆ ಸಂಬಂಧಿತ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕ್ತೀನಿ, ತಾವು ವೀಕ್ಷಣೆ ಮಾಡ್ಬೋದು. ನೋಡಿ ಅಲ್ಲೆಲ್ಲ ಮೋಟ್ರು ಸೆಟ್ ಮಾಡಿದ್ದಾರೆ. ಇವಾಗೆಲ್ಲ ಏನು ಈ ಒಂದು ಕುಲುಮೆ ಅಂತಕ್ಕಂಥದ್ದು ಅಳಿಸಿ ಹೋಗ್ತಾ ಇದೆ, ಸಂಪೂರ್ಣವಾಗಿ ಅಳಿಸಿ ಹೋಗ್ತಿದೆ. ಯಾರು ಸಹ ಈ ಒಂದು ಕಾಯಕವನ್ನೇ ಮಾಡೋದನ್ನೇ ಬಿಟ್ಬಿಟ್ಟವ್ರೆ, ಯಾಕಂದರೆ ರೇರ್ ಆಗಿಬಿಟ್ಟಿದೆ. ಸೊ ಅದನ್ನೆಲ್ಲ ಗಮನಿಸೋದಾದರೆ ಈ ಒಂದು ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಈ ರೀತಿ ಒಂದು ಅದ್ಭುತವಾದ ಒಂದು ಏನೋ ಕಾಯಕವನ್ನು ಮಾಡಲಾಗ್ತಿದೆ. ಸೊ ಇದು ಯಾವ ರೀತಿ ವರ್ಕ್ ಮಾಡ್ತಾರೆ ಇದ್ರ ಸಂಬಂಧಿತ ಸ್ವಲ್ಪ ಅಪ್ಡೇಟ್ ನೀಡ್ತೀನಿ, ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ನಮ್ಮ ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನು ಈ ಒಂದು ಸಿದ್ದಪ್ಪಾಜಿ ವುಡ್ ವರ್ಕ್ಸ್ ಏನಿದೆ ಇಲ್ಲಿ ನೋಡ್ರಿ, ನೋಡ್ಕೊಳ್ಳಿ. ಹಾಂ ಹಾಂ ಹಂಗೆ ಅಬ್ಬಾ ಅಬ್ಬಾ ಅಬ್ಬಾ, ಮೊದಲು ಸುತ್ತಿಗೆ ತಗೊಂಡು ಎತ್ತಿ ಎತ್ತಿ ರಪ್ಪ ರಪ್ಪ ರಪ್ಪನ್ ಬಡಿತಿದ್ರು, ಈಗ ಹಂಗಲ್ಲ. ಹೇಗಿದೆ ಮಚ್ಚು ನೋಡಿ, ಆಫ್ ಆಯಿತು. ಹಾಂ, ಸೊ ಅಲ್ಲಿ ಮೇನ್ ಮೇನು ದೊಡ್ಡ ಏಟ್ಗಳು ಅದ್ರಲ್ಲಿ ಬೀಳ್ತದೆ ಮಿಷಿನಲ್ಲಿ. ತದನಂತರ ಏನು ಅವ್ರಿಗೆ ಯಾವ ಥರ ಒಂದು ವ್ಯವಸ್ಥಿತವಾಗಿ ಬೇಕು ಆ ರೀತಿ ಕೈಯಲ್ಲಿ ಸುತ್ತಿಗೆಯಲ್ಲಿ ಹೊಡೆದು ರೆಡಿ ಮಾಡ್ಕೊಳ್ತಾರೆ ನೋಡಿ. ಹ್ಞೂ ಸೊ ಇದು ಬಹುಶಃ ನೋಡಿ ಒಬ್ಬರೇ ಮಾಡ್ಕೊಳ್ತಾರೆ. ಈ ಮೊದಲು ಇಬ್ಬಿಬ್ಬರು ಇರಬೇಕಾಯ್ತು, ಒಂದು ಕೂಲ್ ಮೇಲೆ ಇಬ್ಬರು ಕಾಯಕವನ್ನು ಮಾಡಬೇಕಾಗಿತ್ತು. ಸೊ ಇವಾಗ ಒಬ್ಬರೇ ರೆಡಿ ಮಾಡ್ಕೋಬೋದು ನೋಡಿ. ನೋಡಿ ಆ ರೀತಿ ಎಲ್ಲ ಚೆಕ್ ಮಾಡಿಕೊಂಡು, ಹಾಂ, ಆ ಮೋಟ್ರ್ ವರ್ಕ್ ಮಾಡಿಕೊಂಡು ಈ ರೀತಿ ಒಂದು ಕುಲುಮೆ ಕಾಯಕವನ್ನು ಮಾಡಲಾಗ್ತಿದೆ. ಇದೊಂದು ಹೊಸ ತಂತ್ರಜ್ಞಾನವನ್ನು ಸೊ ಏನು ನಮ್ಮ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಈ ಒಂದು ಸಿದ್ದಪ್ಪಾಜಿ ಏನು ವುಡ್ ವರ್ಕ್ಸ್ ಏನಿದೆ, ಸೊ ಇಲ್ಲಿ ಮಾಡಿ ಕೊಡಲಾಗ್ತದೆ. ಈ ಥರ ಮಚ್ಚುಗಳಿರ್ಬೋದು, ಕೊಡಲಿ ಇರ್ಬೋದು, ನೋಡಿ ಈ ರೀತಿ ಹ್ಞೂ ತಾವು ವೀಕ್ಷಣೆ ಮಾಡ್ಬೋದು. ಸಾಮಾನ್ಯವಾಗಿ ಇತ್ತೀಚೆಗೆ ಕುಲುಮೆಗಳು ಅಳಿಸೋಗ್ತಾ ಇರ್ತವೆ. ಏನು ಊರ ಮೇಲೆ ಬರ್ತಾ ಇದ್ದಾರೆ, ಊರ ಮೇಲೆ ಬರೋರು ಸಹ ಈ ಥರದ ಒಂದು ಏನು ಮೋಟ್ರ್ಗಳನ್ನ ಅಳವಡಿಸ್ಕೊಂಡು ಪಾಪ ಅವರು ಸಹ ರಪ್ಪ ರಪ್ಪ ರಪ್ಪನ ಎತ್ಕೊಂಡು ಬಡಿತಾರೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಸೊ ಈ ಒಂದು ತಂತ್ರಜ್ಞಾನವನ್ನು ಅಳವಡಿಸಿ ಸೊ ಈ ಒಂದು ಏನು ಮೋಟಾರ್ ಮತ್ತು ಈ ಒಂದು ಕಬ್ಬಿಣದ ಒಂದು ಸಲಕರಣೆಗಳ ಸಹಕಾರದಿಂದ ಸೊ ಈ ರೀತಿ ಬಡಿಯಲಾಗುತ್ತೆ. ಈ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಲಾಗಿರ್ತದೆ. ಸೊ ಇದರ ಸದುಪಯೋಗವನ್ನು ಸೊ ದಯವಿಟ್ಟು ನಮ್ಮ ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಆಗಮಿಸ್ತಕ್ಕಂಥ ಎಲ್ಲ ರೈತ ಬಾಂಧವರು ಇದರ ಸದುಪಯೋಗವನ್ನು ಪಡೆಯಬಹುದು ಅಂತ ಈ ಒಂದು ಮುಖ್ಯ ಮಾಹಿತಿಯನ್ನು ನೀಡಿರ್ತೀನಿ. ಸೊ ಇದ್ರ ಬಗ್ಗೆ ಒಂದಷ್ಟು ಅಪ್ಡೇಟ್ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ನೋಡಿ ಈ ರೀತಿ ಇದೆ ವ್ಯವಸ್ಥೆಗಳು. ಅಣ್ಣವ್ರ ಹತ್ರ ನಾ ಏನು ಮಾಹಿತಿ ಪಡಿಬೇಕಾಗಿಲ್ಲ, ಎಲ್ಲವನ್ನು ಹೇಳಿರ್ತಾರೆ. ಸೊ ಈಗ ಈ ಥರ ಒಂದು ಮೋಟ್ರ್ ಫಿಟ್ ಮಾಡಿಕೊಂಡು ಈ ರೀತಿ ನೋಡಿ ಮೋಟ್ರ್ ಆನ್ ಮಾಡಿದ್ರು ವರ್ಕ್ ಆಯ್ತಾ ಇದೆ. ಸೊ ತದನಂತರ ಎತ್ಕೋತಾರೆ ನೋಡ, ಒಂದು ಮಿಷಿನ್ಗೆ ಅಳವಡಿಸ್ತಾರೆ, ಅದು ಬಡ್ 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 ಅನ್ನು ಬಡೀತದೆ. ಸೊ ಅದರಿಂದ ಮತ್ತೆ ಅವ್ರ ಕೈಗೆ ತಗೊಳ್ತಾರೆ, ಅದಕ್ಕೆ ಯಾವ ರೀತಿ ಹದ ಮಾಡ್ಕೋಬೇಕು ಮಾಡ್ಕೊಳ್ತಾರೆ. ಈ ರೀತಿ ವ್ಯವಸ್ಥೆಯನ್ನು ಕೊಡಲಾಗಿದೆ. ನಮ್ಮ ಎಲ್ಲ ನಮ್ಮ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನಿದೆ, ಈ ಒಂದು ಮುಖ್ಯ ರಸ್ತೆಯ ಮಾರ್ಗವನ್ನು ಅನುಸರಿಸಿ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದಂಥ ಪ್ರವಾಸಿಗರು ಈ ಒಂದು ಕುಲುಮೆಯ ಸದುಪಯೋಗವನ್ನು ಪಡೆಯಬಹುದು. ಸೊ ಏನಿಲ್ಲ, ಸಿಂಪಲು, ನೀವು ಬೆಟ್ಟ ಹೋಗ್ಬೇಕಾದ್ರೆ ಇಲ್ಲಿ ಬಂದು ಒಂದು ಆರ್ಡ್ರ್ ಮಾಡೋಗಿ.
ಯಾವ ಥರ ಮಹದೇಶ್ವರ ಬೆಟ್ಟ ಹೋಗ್ಬೇಕು, ಹನೂರಿಗೆ ಬರ್ತೀರಾ, ಹನೂರಿಂದ ಬಂದು ಸೊ ಬೆಟ್ಟಕ್ಕೆ ಹೋಗ್ಬೇಕಲ್ಲ, ಹಿಂಗೇ ಬನ್ನಿ. ಸುಮಾರು ಹನೂರಿಂದ ನೋಡಿ ಬಸ್ ಸ್ಟ್ಯಾಂಡಿಂದ ಅಲ್ಲೇ ಪೆಟ್ರೋಲ್ ಬಂಕ್ ಇಲ್ಲೇ ಕಾಣ್ತದೆ, ಅಲ್ಲಿಂದ ಇಲ್ಲಿಗೆ ಸುಮಾರು ಸರಿ ಅರ್ಧ ಕಿಲೋಮೀಟ್ರು ಆಗಲ್ಲ. ಸೊ ಇಲ್ಲಿ ಬಂದ್ಬಿಟ್ಟು ಸ್ಟೇಡಿಯಂ ಪಕ್ಕ ನೋಡಿ, ಸ್ಟೇಡಿಯಂ ಇದೆ, ಸ್ಟೇಡಿಯಂ ಪಕ್ಕದಲ್ಲೇ ಅಂಗಡಿ ಇದೆ. ಈ ಒಂದು ಸಿದ್ದಪ್ಪಾಜಿ ವುಡ್ ವರ್ಕ್ಸ್ ಏನಿದೆ ಇಲ್ಲಿ ಭೇಟಿ ನೀಡಿ, ಭೇಟಿ ನೀಡಿ ನಿಮ್ಗೆ ಏನಾರು ಮಚ್ಚು ಕೊಡ್ಲಿ, ಅದೇ ನಿಮ್ಮ ಒಂದು ಇನ್ನು ರೈತ ಬಂದವ್ರಿಗೆ ಬೇಕಾದಂಥ ಅವ್ರಿಗೆ ಅಗತ್ಯ ಯಾವುದೇ ಒಂದು ಮಚ್ಚಿರ್ಬೋದು, ಕೊಡ್ಲಿ ಇರ್ಬೋದು, ಅಥವಾ ಕುಡ್ಲಿ ಇರ್ಬೋದು, ಯಾವುದೋ ನಿಮ್ಗೆ ಬೇಕಾದಂಥ ಎಲ್ಲ ಪದಾರ್ಥವನ್ನು ಆರ್ಡ್ರ್ ಕೊಟ್ಟು ನೀವು ಬೆಟ್ಟಕ್ಕೆ ಹೊರ್ಟೋಗಿ ಬರುವಾಗ ಬಂದು ಮತ್ತೆ ವಾಪಸ್ಸು ನಿಮ್ಗೆ ಬೇಕಾದಂತಹ ಪದಾರ್ಥವನ್ನು ಪಡೆದು ಹೋಗ್ಬೋದು ಅಂತ ಈ ಒಂದು ಹೊಸ ತಂತ್ರಜ್ಞಾನದ ಒಂದಷ್ಟು ಮಾಹಿತಿಯನ್ನು ಎಲ್ಲ ಮಲೆಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಮತ್ತು ನಮ್ಮ ಚಾಮರಾಜನಗರ ಜಿಲ್ಲೆಯ ಸುತ್ತಮುತ್ತ ನಮ್ಮ ಹನೂರು ತಾಲೂಕಿನಾದ್ಯಂತ ಎಲ್ಲ ರೈತ ಬಂದರು ಏನು ಈ ಒಂದು ಏನು ಹೊಸ ತಂತ್ರಜ್ಞಾನದ ಈ ಒಂದು ಕುಲುಮೆಯ ಒಂದು ಸದುಪಯೋಗವನ್ನು ಪಡೆಯಿರಿ ಅಂತ ಈ ಒಂದು ಮಾಹಿತಿಯನ್ನು ಅರ್ಪಣೆ ಮಾಡಿರ್ತೀನಿ. ಸೊ ಇದು ರೈತರಿಗೆ ತುಂಬ ತುಂಬಾ ಅನುಕೂಲಕರ ಅಂತಕ್ಕಂಥ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ಒಬ್ಬರೇ ರೆಡಿ ಮಾಡ್ಕೊಳ್ತಾರೆ, ಈ ಏನು ಇಬ್ಬಿಬ್ಬರು ಮೊದಲು ಎತ್ಕೊಂಡು ರಪ್ಪ ರಪ್ಪ ರಪ್ಪನ ಬಡಿಬೇಕಿತ್ತು, ಆ ಥರ ಒಂದು ಏನು ಇಲ್ಲ. ಎಲ್ಲ ಈ ಒಂದು ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡು ಈ ಥರ ಒಂದು ಕೆಲಸವನ್ನು ಮಾಡಲಾಗ್ತಾ ಇದೆ. ಏನಾರು ಹೇಳಾಗಿದ್ರೆ ಹೇಳೋಣ.
ಏನು ಇನ್ನೇನು ಹೇಳೋ
ಹಾಂ, ಎಲ್ಲ ನೀನು ಹೇಳ್ಬಿಟ್ಟೆ ಅಂದರೆ.
ಸರ್, ಇದು ನೇಗಿಲುಗಳು
ಹಾಂ ಹಾಂ, ನೇಗ್ಲು ಕೆಲಸದ್ದು. ಹಾಂ,
ಎಲ್ಲ ಕೆಲಸ ನಮ್ಮ ಆರಂಭದ ಕೆಲಸ ಎಲ್ಲ ನೇಗಿಲು ಕೂರ್ಗೆ ಕುಂಟೆ ಎಲ್ಲ ಮಾಡೋದ್ರಿಂದ ಮಾತಾಡಿದ್ರ.
ಅದು ಎಲ್ಲ ಹೇಳಿದ್ದೀನಿ ಅಣ್ಣ. ರೈತ ಬಾಂಧವರಿಗೆ ಬೇಕಾದಂತಹ ಎಲ್ಲ ವಸ್ತುಗಳು ಅಂತ ಹೇಳ್ಬಿಟ್ಟಿದ್ದೀನಿ, ಎಲ್ಲ ಸಲಕರಣೆಗಳು ಅಂತ ಹೇಳ್ಬಿಟ್ಟಿದ್ದೀನಿ.
ದೇವಸ್ಥಾನ ಒಂದು ತೆಗೀರಿ.
ಎಲ್ಲೇಣ ಊರೊಳಗೆ ಮಾಡೋಣ ಅಣ್ಣ, ಮಾಡೋಣ.
ಈಗ ಬೇಡ, ಕಂಬ
ನೋಡಿ, ಈ ರೀತಿಯ ಒಂದು ರೈತ ಬಾಂಧವರಿಗೆ ಒಂದು ಪ್ರಯೋಜನಕಾರಿಯಾದಂತಹ ಒಂದು ಉತ್ತಮ ಮಾಹಿತಿಯನ್ನು ನೀಡಿರ್ತೀನಿ. ದಯವಿಟ್ಟು ನಮ್ಮೆಲ್ಲ ರೈತ ಬಾಂಧವರು ಮತ್ತು ನಮ್ಮೆಲ್ಲ ಏನು ಈ ಒಂದು ವಿಡಿಯೋ ವೀಕ್ಷಣೆ ಪಡಿತಕ್ಕಂಥ ಪ್ರತಿಯೊಬ್ಬರು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಒಂದು ಕಮೆಂಟ್ ಹಾಕ್ರಿ, ನಿಮ್ಮ ಒಂದು ಅನಿಸಿಕೆಯನ್ನು ತಿಳಿಸಿ, ಹಾಗೆ ಒಂದು ಶೇರ್ ಮಾಡಿ ಸಹಕರಿಸಿ. ಸೊ ರೈತರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ಸಂದೇಶವನ್ನು ನೀಡಿರ್ತೀನಿ. ದಯವಿಟ್ಟು ನೋಡಿ, ಕೊನೆಗೂ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಒಂದು ಸೀನ್ ಸಿಕ್ಬಿಡ್ತು ಕಣ್ರಿ. ಹಾಂ, ಓಕೆ, ಎಲ್ರಿಗೂ ಒಳ್ಳೇದಾಗಲಿ. ವಿಶೇಷವಾಗಿ ರೈತರಿಗೆ ಇದರ ಒಂದು ಪ್ರಯೋಜನ ದೊರಕಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಅಂತ್ಯಗೊಳಿಸ್ತಾ ಇದ್ದೀನಿ. ಧನ್ಯವಾದಗಳು.